ಅದೇ ನಿಮ್ plan ಅಷ್ಟೇ, ಬೇರೆ ಏನಿಲ್ಲ.
Go with the flow. ಅಷ್ಟೆ. ಇಲ್ಲ, ಬೇರೆ ಪರ್ಟಿಕ್ಯುಲರ್ ಆಗಿ ಏನಿಲ್ಲ.
ಹ್ಮ್ ಹ್ಮ್
ಚೆನ್ನಾಗಿ ಊಟ ಮಾಡಬೇಕು, ಎಕ್ಸಸೈಸ್ ಮಾಡಬೇಕು, ರೆಸ್ಟು ಟ್ರೈ ಮಾಡಬೇಕು, ರೆಸ್ಟ್ ಮಾಡೋಕ್ಕೆ ಕೆಲಸನೂ ಮಾಡಬೇಕು.
ಹ್ಮ್ ರೆಸ್ಟ್ ಮಾಡ್ಬೇಕು, ಜೊತೆ ಕೆಲ್ಸನೂ ಮಾಡ್ಬೇಕು.
ಸೊ ಆ ಥರ ಬ್ಯಾಲೆನ್ಸ್ಡ್ ಆಗಿರಬೇಕು ಅನ್ನೋದೇ ಏಮ್ ಈ ವರ್ಷ.
ಹ್ಮ್ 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 ಸಂಪದ ಅವರೇ, ಕನ್ನಡದಲ್ಲಿ ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಸಿನಿಮಾಗಳು ಈಗ ರಿಲೀಸ್ ಆಗ್ತಾ ಇವೆ, UI release ಆಗಿವೆ, ಅದ್ದೂರಿಯಾಗಿ ಪ್ರದರ್ಶನವನ್ನ ಕಾಣ್ತಾ ಇವೆ. UI ಆಗಿರ್ಬಹುದು, ಹಾಗೇನೆ ಕಿಚ್ಚ ಸುದೀಪ್ ಅವರ ಅಭಿನಯದ ಮ್ಯಾಕ್ಸ್ ಆಗಿರ್ಬಹುದು. ಪ್ರೇಕ್ಷಕರಿಂದ ಅದ್ಭುತವಾದಂತ ರೆಸ್ಪಾನ್ಸ್ ಸಿಗ್ತಾ ಇದೆ. ಈ ಎರಡು ಮೂವಿ ನೋಡಿದ್ರ ನೀವು?
ಹಾಂ, ನೋಡಿದ್ದೀನಿ, ನಂಗೆ ತುಂಬ ಇಷ್ಟ ಆಯಿತು.
ನೋಡಿದಿರಾ? ಎರಡು ಮೂವಿ ಹೆಂಗಿದೆ?
ನಮ್ಗೆ ಗೊತ್ತಿರೋ ಹಾಗೆ ಉಪ್ಪಿ ಸರ್ದು ಯಾವಾಗಲೂ ಸ್ಪೆಷಲ್ ಆಗಿರುತ್ತೆ. ಸೊ ಡೈರೆಕ್ಟರ್ ಸ್ಪೆಷಲ್ ಅದು.
ಓಕೆ. ಹ್ಮ್
ಸುದೀಪ್ ಸರ್ದು ಆಬ್ವಿಯಸ್ಲಿ ಮಾಸಿ ಎಲಿಮೆಂಟ್ಸ್ ಎಲ್ಲ ಸೂಪರ್ ಆಗಿದೆ. ನಾನು ವರ್ಕ್ ಮಾಡ್ತಿರೋ ಎಕ್ಕ ಟೀಮ್ ಅವರು ಅಸೋಸಿಯೇಟ್ ಆಗಿದ್ದಾರೆ ಮ್ಯಾಕ್ಸ್ ಜೊತೆ.
ಎಸ್.
So I'm very happy for the success.
hmm
ನಮ್ಮ ನಿನ್ನೆ ಎಲ್ಲ ಕಂಗ್ರ್ಯಾಚುಲೇಟ್ ಮಾಡ್ತಿದ್ದೆ ನಾನು.
ಓಕೆ, ಖುಷಿ ಆಗ್ತಿದೆ ಕನ್ನಡ ಸಿನಿಮಾ.
ಸೊ ಯಾ, ಖುಷಿ ಆಗ್ತಿದೆ. kannada ಸಿನಿಮಾ ರೆವೆನ್ಯೂ ಜಾಸ್ತಿ ಆಗ್ತಿದೆ.
ಹ್ಮ್ ಹ್ಮ್ ಹ್ಮ್
ಬಘೀರ ಇತ್ತು, ಆಮೇಲೆ ಭೈರತಿ ರಣಗಲ್ ಇತ್ತು ಶಿವಣ್ಣ ಅವ್ರದ್ದು. ಸೊ ಆ ಥರ ದೊಡ್ಡ ದೊಡ್ಡ ಮೂವೀಸು ದೊಡ್ಡ ದೊಡ್ಡ ರೆವೆನ್ಯೂಸ್ ಕಲೆಕ್ಟ್ ಮಾಡ್ತಿದ್ದೆ.
ಹ್ಮ್ ಹ್ಮ್
I am very happy personally.
ಹ್ಮ್
ಅಂದರೆ ಪರ್ಸ್ನಲ್ ವಿನ್ ಅನ್ಸುತ್ತೆ ನಮಗೆ ಸಿನಿಮಾ. ಯಾವ್ದಾದ್ರು ಬೇರೆ ಅವ್ರ ಸಿನಿಮಾ ಹಿಟ್ ಆದ್ರೂ ತುಂಬ ಖುಷಿ ಆಗುತ್ತೆ.
ಹ್ಮ್ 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 ಕನ್ನಡ ಚಿತ್ರಗಳಿಗೆ ಯಶಸ್ಸು ಸಿಗ್ಬೇಕು, ಚಂದನವನ ಇನ್ನಷ್ಟು ಬೆಳಿಬೇಕು, ಎಲ್ಲರ ಆಶಯ ಕೂಡ ಅದೇ. ಸಂಪದ್ ಅವರೇ, ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ನಿಮ್ಮ ಫೇವ್ರೆಟ್ ಹೀರೋ ಯಾರು ಕನ್ನಡದಲ್ಲಿ?
<laughs> ಅಂದರೆ ಒಂದು ಹೆಸರು ಅಂತ ಇಲ್ಲ, ಪರ್ಟಿಕ್ಯುಲರ್ ಪರ್ಫಾರ್ಮೆನ್ಸಸ್ ಇಷ್ಟ ನನಗೆ.
ಹ್ಮ್ ಹ್ಮ್
ಸೊ ಆ ಥರ ಎಲ್ಲ ತುಂಬ ಜನ ಇಷ್ಟ ಇದ್ದಾರೆ.
ಹ್ಮ್
ಅದೇ ನಾನು ಹೇಳ್ದಂಗೆ ಒಂದೊಂದು ಪರ್ಫಾರ್ಮೆನ್ಸ್, ಒಬ್ರೊಬ್ರು ಹೀರೋ ಒಂದೊಂದು ಪರ್ಫಾರ್ಮೆನ್ಸ್ ನಂಗೆ ಖಂಡಿತವಾಗ್ಲೂ ಇಷ್ಟ.
ಹ್ಮ್ ಹ್ಮ್ ಪರ್ಟಿಕ್ಯುಲರ್ ಒಬ್ರೇ ಇಷ್ಟ ಅಂತ ಹೇಳಿದ್ರೆ?
ಮುಂಚೆ ಎಲ್ಲ ನನಗೆ ಅಂದರೆ ಇವಾಗಲೂ ಸಹ ಮುಂಚೆಯಿಂದಾನೂ ನನಗೆ ಅಪ್ಪು ಸರ್ ಅಂತ ಅಂದ್ರೇ ತುಂಬ ಇಷ್ಟ.
ಹ್ಮ್ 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 ಹ್ಮ್
ಅದಾದಮೇಲೆ I think ಇನ್ನು ಎಲ್ಲಾರ್ದು ನನಗೆ ಪರ್ಟಿಕ್ಯುಲರ್ ಪರ್ಫಾರ್ಮೆನ್ಸಸ್ ಇಷ್ಟ. ಆ ಥರ ಒಂದು ಹೀರೋ ಅಂತ ಏನಿಲ್ಲ.
ಹ್ಮ್ ಯಾರದಾದ್ರೂ ಒಬ್ರ ನಟನ ಹೆಸರು ತಗೊಂಡ್ರೆ, ಇವ್ರ ಜೊತೆ ನಾನು ಆಕ್ಟ್ ಮಾಡ್ಲೇಬೇಕು, ಇವ್ರ ಜೊತೆ ನಾನು ತೆರೆ ಹಂಚ್ಕೊಳ್ಳೇಬೇಕು ಅಂತ ಹೇಳಿದ್ರೆ ಯಾವ ನಟ ಆಗಿರ್ತಾರೆ ಅವರು?
ಹೀರೋ ಪರ್ಟಿಕ್ಯುಲರ್ ಇಲ್ಲ, ಬಟ್ ಇವಾಗ ಪ್ರಜ್ವಲ್ ಅವ್ರ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ, ಅವ್ರ ಜೊತೆ ಇನ್ನೊಂದು ಮೂವಿ ಮಾಡೋ ಥರ ಆಗಲಿ.
ಓಕೆ. ಹ್ಮ್
ಯುವ ಅವ್ರ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ, ಅವ್ರ ಜೊತೆ ಇನ್ನೊಂದು ಮೂವಿ ಆಗೋ ಥರ ಆಗಲಿ, ಅಷ್ಟೇ.
ಹ್ಮ್ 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 ಎಸ್
ಪರ್ಟಿಕ್ಯುಲರ್ ಹೀರೋ ಇಲ್ಲ. ಬಟ್ ಸೂರ್ಯ ಸರ್ ನನಗೆ ಡೈರೆಕ್ಟರ್ಸ್ನಲ್ಲಿ ಸೂರ್ಯ ಸರ್ ಅಂದರೆ ತುಂಬ ಇಷ್ಟ. ಸೊ ಅವ್ರ ಜೊತೆ ಒಂದು ಮೂವಿ ಮಾಡಬೇಕು ಅಂತ.
ಎಸ್, ಸೂರಿ ಸರ್ ಜೊತೆ ಮೂವಿ ಆದಷ್ಟು ಬೇಗ ಸೆಟ್ ಇರ್ಲಿ ಅಂತ ಹೇಳಿ ನಾವು
ಆ್ಯಕ್ಚುಲಿ ನಾನು ಇದು ತುಂಬ ಕಡೆ ಹೇಳಿದ್ದೀನಿ, ಅವ್ರು ನೋಡಿ ನನ್ನ ಒಂದ್ಸರಿ ಕನ್ಸಿಡರ್ ಮಾಡಬೇಕು.
ಗ್ಯಾರಂಟಿ ಸೂರಿ ಸರ್ ನೋಡಿ ಇದನ್ನ ಕನ್ಸಿಡರ್ ಮಾಡ್ತಾರೆ. ಹೊಸ ವರ್ಷದಲ್ಲಿ ಕೇಳ್ಕೊಂಡಿದ್ದು ಈ ಆಸೆ ಈ ವರ್ಷ ಈಡೇರ್ಲಿ, ಆದಷ್ಟು ಬೇಗ ಸಿನಿಮಾ ಸೆಟ್ ಇರ್ಲಿ ಅಂತ ನಾವು ಕೂಡ ಕೇಳ್ಕೊಳ್ತೀವಿ.
Thank you.
S, ಹೀಗೆ ಈಗ ಹೀರೋಗಳ ಬಗ್ಗೆ ಹೇಳಿದ್ರೆ, ಕನ್ನಡದಲ್ಲಿ ನಿಮ್ಮ ಫೇವರೇಟ್ ಹೀರೋಯಿನ್ ಬಗ್ಗೆ ಹೇಳ್ತಾ ಹೋಗೋದಾದ್ರೆ, ಒಬ್ರು ನಟಿ ನಿಮ್ಗೆ ತುಂಬಾ ಇಷ್ಟ ಅಂತ ಹೇಳಿದ್ರೆ ಅದು ಸೀನಿಯರ್ ಆಗಿರ್ಬೋದು, ಜೂನಿಯರ್ ಆಗಿರ್ಬೋದು.
ಇವಾಗ ರೀಸೆಂಟ್ ಟೈಮ್ಸ್ ರುಕ್ಮಿಣಿ ವಸಂತ್ ಅವರಂದ್ರೆ ತುಂಬ ಇಷ್ಟ ನನಗೆ.
ಹಾ.
ಎಲ್ರಿಗೂ ತುಂಬ ಇಷ್ಟ.
ಓಕೆ.
ನಮ್ಮ ಸ್ಯಾಂಡಲ್ವುಡ್ ಸ್ವೀಟ್ ಹಾರ್ಟ್ ಥರ ಇದ್ದಾರೆ ಅವರು. ಸೊ ಅವ್ರು ತುಂಬ ಇಷ್ಟ.
ಮೀಟ್ ಆಗಿದ್ರ ಅವ್ರನ್ನ ಒಂದ್ಸಲ ಆದ್ರೂ?
ಇಲ್ಲ, ಮೀಟ್ ಆಗಿಲ್ಲ.
ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.